ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ನಮ್ಮ ರಸ್ತೆಗಳು ಕುಣಿಗಳು, ಮೇನ್ ರೋಡ್ಸ್ ಅಲ್ಲಿ ದೊಡ್ಡ ದೊಡ್ಡ ಕುಣಿಗಳು. ಬರೀ ಸರ್, ಸೈನ್ ಮಾಡಿ, ಸೈನ್ ಮಾಡಿ ಒಂದೇ ಅಲ್ಲ, ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಗಾಂಧಿ ಭವನದಲ್ಲಿ ಬೃಹತ್ ಸಮಾವೇಶ. ನಿಮ್ಮವ್ರಿಗೆಲ್ಲ ನಗರ ಆಗಿದೆ. ಆದ್ರಿಂದ Ballari ನಾಗರಿಕ ಹೋರಾಟ ಸಮಿತಿ ಇಲ್ಲಿ ಸಹಿ ಸಂಗ್ರಹಣಾ ಅಭಿಯಾನ ಮಾಡ್ತಾ ಇದೀವಿ. ಒಂದು ಲಕ್ಷ ಸಹಿ ಸಂಗ್ರಹಣೆ ಮತ್ತು ಜುಲೈ ಇಪ್ಪತ್ತೇಳು ಬೆಳಗ್ಗೆ ಹನ್ನೊಂದಕ್ಕೆ ನಗರದ ಗಾಂಧಿ ಭವನದಲ್ಲಿ ಭಾರಿ ದೊಡ್ಡ ಸಮಾವೇಶ ಮಾಡ್ತಾ ಇದೀವಿ. ಯಾಕಪ್ಪ ಅಂತಂದ್ರೆ ಇವತ್ತು Ballari ನಗರದಲ್ಲಿ ಕುಡಿಯೋ ನೀರಿನ ಜೊತೆ ಚರಂಡಿ ನೀರು ಮಿಶ್ರಣ ಆಗ್ತಾ ಇದೆ. ಒಂದು ರಸ್ತೆನೂ ಸರಿ ಇಲ್ಲ. ಯಾವ ರಸ್ತೆಗೆ ಹೋದ್ರು ರಸ್ತೆ ತುಂಬಾ ಕುಣಿಗಳು. ಇವನ್ನ ಮಾಡಿ ಅಂತಂದ್ರೆ Ballari ನಗರದಲ್ಲಿ ಏನ್ ಮಾಡ್ತಾ ಇದಾರೆ, ರಾಯಲ್ ಸರ್ಕಲ್ ಹೊಡಿತೀವಿ, ರಾಯಲ್ ಸರ್ಕಲ್ ಹಾಕ್ತಿವಿ, ಅದೇ ರೀತಿ ಎಸ್ ಪಿ ಸರ್ಕಲ್ ಹೊಡೆದಾಕ್ತಿವಿ ಅಂತೇಳಿ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡ್ತಾ ಇದಾರೆ. ಅದ್ರ ಬದಲಾಗಿ ನಾವು ಕೇಳ್ತಾ ಇದೀವಿ, ಜನ ಏನ್ ಕೇಳ್ತಂತಂದ್ರೆ Ballari ಗೆ ಇವತ್ತು ಮೊದಲನೇದಾಗಿ ರಿಂಗ್ ರಸ್ತೆ ಆಗ್ಬೇಕು, ಮೋತಿ ಬ್ರಿಡ್ಜ್ ಅಗಲ ಆಗ್ಬೇಕು, ಅದೇ ರೀತಿ ಕುಣಿಗಳೆಲ್ಲ ಮುಚ್ಚ ಹಾಕ್ರಿ, ಅದೊಂದೇ ಅಲ್ಲ ಕುಡಿಯೋ ನೀರು ಸರಿಯಾಗ ಬರೋ ತರ ಮಾಡಿ ಅಂತ ಕೇಳ್ತಾ ಇದ್ವಿ. ಆದ್ರೆ ನಮ್ಮ ಕಾರ್ಪೊರೇಷನ್ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಇದ್ರ ಬಗ್ಗೆ ಯಾವುದೇ ಒಂದು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬದಲಾಗಿ ಅವರು ಫುಟ್ಪಾತ್ ಕಿತ್ತೋದು, ಫುಟ್ಪಾತ್ ಹಾಕೋದು, ಡಿವೈಡರ್ಗಳು ಕಿತ್ತೋದು, ಡಿವೈಡರ್ ಹಾಕೋದು, ಈ ರೀತಿ ಸಾರ್ವಜನಿಕರ ಹಣನ, ತೆರಿಗೆ ಹಣನ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ Ballari ನಾಗರಿಕ ಹೋರಾಟ ಸಮಿತಿ ಇದರ ಇದನ್ನೆಲ್ಲ ವಿರೋಧಿಸ್ಬಿಟ್ಟು ದಿನಾಂಕ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಹನ್ನೊಂದಕ್ಕೆ ನಗರದ ಗಾಂಧಿ ಭವನದಲ್ಲಿ ಬೃಹತ್ ಸಮಾವೇಶ ಮಾಡ್ತಾರೆ. ಈ ಸಮಾವೇಶದಲ್ಲಿ Ballari ಎಲ್ಲಾ ಜನತೆ ಭಾಗವಹಿಸಬೇಕು, ಬೆಂಬಲ ನಿಮ್ಮ ವ್ಯಕ್ತಪಡಿಸಬೇಕು ಅಂತೇಳಿ Ballari ನಾಗರಿಕ ಹೋರಾಟ ಸಮಿತಿ ನಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.